ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಂತೋಷವಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಈ ಮುಂಜಾನೆ ವೇಳೆ ದೇವರ ಸನ್ನಿಧಿಯಲ್ಲಿ ವಾಕ್ಯವನ್ನು ಕೇಳಲು ದಾಹದಿಂದ ಬಂದಂಥ ಪ್ರಿಯ ದೇವರ ಮಕ್ಕಳೇ, ನೀವೆಲ್ಲೇ ಇದ್ರು, ದೂರದಲ್ಲಿದ್ದರು, ಸಮೀಪದಲ್ಲಿದ್ದರು, ಇರುವಂಥ ಸ ದೇವರು ಸದಾಕಾಲ ಕಾಪಾಡಿ ಕಾದು ನಡೆಸಲಿ. ನಿಮ್ಮೆಲ್ಲರನ್ನು ದೇವರ ಆಶೀರ್ವದಿಸಲಿ. ಕರ್ತನ ಅತಿ ಪರಿಶುದ್ಧವಾದ ನಾಮದಲ್ಲಿ ಮತ್ತೊಂದು ಬಾರಿ ನಿಮ್ಮನ್ನು ವಂದನೆ ಮಾಡ್ತಾನೆ. ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಂದು ಆಲೋಚನೆ ಕೊಟ್ಟಂಥ ವಿಷಯವನ್ನು ಧ್ಯಾನಿಸೋಣ. ವಿಮೋಚನಾ ಕಾಂಡ ಮೂವತ್ತ ಮೂರನೇ ಅಧ್ಯಾಯ ತೆಗೆದಿರೋರು ಓದಿ ಹದಿನಾಲ್ಕನೇ ವಾಕ್ಯ. ಅದಕ್ಕೆ ಯೆಹೋವನು, ನಾನೇ ನಿಮ್ಮ ಜೊತೆಯಲ್ಲಿ ಬಂದು ನಿಮಗೆ ವಿಶ್ರಾಂತಿಯನ್ನು ಉಂಟು ಮಾಡುವೆನು. ಆಮೇನ್. ಪ್ರಿಯ ದೇವರ ಮಗುವೆ, ದೇವರ ವಾಕ್ಯ ಹೇಳ್ತಿರುವಂಥ ಮಾತೇನೋ, ಮೊದಲು ವಿಶ್ರಾಂತಿಯನ್ನು ಉಂಟು ಮಾಡುವೆನು. ಈ ದಿನದಲ್ಲಿ ನಿಮ್ಮ ಜೀವಿತದಲ್ಲಿ ನಿಮಗೊಂದು ವಿಶ್ರಾಂತಿ ಕೊಡದ ಹಾಗೆ, ವಿಶ್ರಾಂತಿ ಮಾ ಸಹಿಸ್ಕೊಳಕ್ಕಾಗದೇ ಇರುವಂಥ ರೀತಿಯಲ್ಲಿ ಶತ್ರು ಅದನ್ನು ಕಾರು. ಒಂದು ಚಿಕ್ಕ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಏನಪ್ಪ ಅಂದರೆ, ಒಬ್ಬ ವ್ಯಕ್ತಿಗೆ ಆಪ್ರೇಷನ್ ಮಾಡಬೇಕಾಗುತ್ತೆ. ಏನೋ ಹೊಟ್ಟೆನಲ್ಲಿ ಒಂದು ಸಮಸ್ಯೆ ಬರುತ್ತೆ. ಸಮಸ್ಯೆ ಬಂದು ಅವನಿಗೆ ಆಪ್ರೇಷನ್ ಮಾಡುವಂಥ ಸಂದರ್ಭ ಬರುತ್ತೆ. ಅವನಿಗೆ ಆಪ್ರೇಷನ್ ತುಂಬ ಭಯ. ಏನಪ್ಪ ಮಾಡೋದು, ಹೊಟ್ಟೆ ಕುಯ್ತಾರೆ, ನಾನು ಏನು ಮಾಡಲಿ ಏನು ಮಾಡಲಿ ಅಂತ ಭಯ ಪಡ್ತಾ ಇರ್ತಾನೆ. ಆವಾಗ ಹಾಸ್ಪಿಟ್ಲ್ಗೆ ಹೋದಾಗ ಡಾಕ್ಟ್ರ್ ಅವ್ನಿಗೆ ಇಂಜೆಕ್ಷನ್ ಕೊಟ್ಟು, ಒಂದು ಜ್ಞಾನ ತಪ್ಪಿ ಮತ್ತು ಬರೋ ಥರ ಇಂಜೆಕ್ಷನ್ ಕೊಟ್ಟು ಜ್ಞಾನ ತಪ್ಪಿ ಬಿದ್ದೋದ್ಮೇಲೆ ಆಗ ಅವ್ನಿಗೆ ಏನು ಮಾಡ್ತಾರೆ, ಇಂಜೆಕ್ಷನ್ ಆಪ್ರೇಷನ್ ಮಾಡಿ ಅವನಿಗೆ ಆಪ್ರೇಷನ್ ಎಲ್ಲ ಮಾಡಿ ಆ ಗೆಡ್ಡೆ ಹೊಟ್ಟಿರುವಂತೆಲ್ಲ ಪ್ರಾಬ್ಲಮ್ ಎಲ್ಲ ಹೊಟ್ಟೆ ಗೆಡ್ಡೆ ಎಲ್ಲ ತೆಗ್ದು ಎಲ್ಲ ಮಲಗಿಸಿ ಡಿಸ್ಚಾರ್ಜ್ ಮಾಡಿ ಮಲಗಿಸಿ ಹಾಸ್ಪಿಟ್ಲು ಆಪ್ರೇಷನ್ ರೂಮಿಂದ ಬಂದು ಇಲ್ಲಿ ಒಂದು ಮಾಮೂಲಿ ಜನರಲ್ ವಾರ್ಡಲ್ಲಿ ಅವ್ನು ಹಾಕಿರ್ತಾರೆ. ಇನ್ನು ಪ್ರಜ್ಞೆ ಬಂದಿರಲ್ಲ. ಅವಾಗ ಯಾವಾಗ ಅವನಿಗೆ ಪ್ರಜ್ಞೆ ಬರುತ್ತೆ, ಅವಾಗ ಅವ್ನು ನೋಡ್ಬಿಟ್ಟು, ಅಯ್ಯೋ ನಂಗೆ ಆಪ್ರೇಷನ್ ಆಗೋಯ್ತಾ, ನಂಗೆ ನೋವೇ ಆಗಿಲ್ಲ, ಖುಷಿ ಆಗ್ಬಿಡ್ತಾನೆ. ಎಸ್ಸಪ್ಪ, ಎಂಥ ಸಂತೋಷ, ಇಂಥ ಸಂತೋಷ ಹೆಂಗೆ, ನನಗೆ ಆಪ್ರೇಷನ್ ಅಂದರೆ ತುಂಬ ಭಯ ಇತ್ತು, ಹೊಟ್ಟೆ ಎಲ್ಲ ಕುಯ್ ತೆಗಿತಾರೆ, ನಾನು ನಡುಗ್ತಾ ಇದ್ದೆ, ಆದರೆ ಇವತ್ತು ನನಗೇನು ನೋವಾಗ್ದಂಗೆ ಡಾಕ್ಟ್ರ್ ಇಷ್ಟು ಸು ಸುಲಭವಾಗಿ ಮಾಡಿಬಿಟ್ರಲ್ಲಪ್ಪ, ನನಗೆ ನೋಡು ಏನೂ ನೋವಿಲ್ಲ ಅಂತ ನೋಡ್ಕೋತಾನೆ, ಹೊಟ್ಟೆ ನೋಡ್ಕೋತಾನೆ, ಆಪ್ರೇಷನ್ ಮಾಡೋದು ಹೊಲಿಗೆ ಎಲ್ಲ ಇರ್ತೈತೆ, ಅವ್ನು ಖುಷಿಯಾಗಿರ್ತಾನೆ. ಯಾಕಂದರೆ ಅವ್ನಿಗೆ ಆಪ್ರೇಷನ್ ಅಂದ್ರೆ ಮೊದಲೇ ಭಯ ಇತ್ತು. ಅವ್ನಿಗೇನು ಮಾಡ್ರು, ನಿದ್ದೆ ಬರೋ ಥರ ಇಂಜೆಕ್ಷನ್ ಕೊಟ್ಟು ಮಲ್ಕೊಂಡ್ಮೇಲೆ ಆಪ್ರೇಷನ್ ಮಾಡಿ ಕರ್ಕೊಂಬಂದು ವಾರ್ಡಲ್ಲಿ ಮಲಗಿಸಿದ್ದಾರೆ. ತುಂಬ ಖುಷಿಯನ್ನ ಖುಷಿ ಖುಷಿ ಖುಷಿಯಾಗಿರ್ತಾನೆ. ಪಕ್ಕದಲ್ಲೊಬ್ಬ ಪೇಷಂಟ್ ಇರ್ತಾನೆ, ಯಾಕೋ ಅಷ್ಟೊಂದು ಖುಷಿ ಅಂತ ಕೇಳ್ತಾನೆ. ಆಗ ಒಬ್ಬ ಪೇಷಂಟ್ ಹೇಳ್ತಾನೆ, ಇಲ್ಲ ನನಗೆ ಆಪ್ರೇಷನ್ ಅಂದರೆ ತುಂಬ ಭಯ ಇತ್ತು, ಇವತ್ತು ನನಗೆ ಆಪ್ರೇಷನ್ ಮಾಡಿದಾರಲ್ಲ, ನನಗೆ ತುಂಬ ಖುಷಿ ಆಗ್ತಿದೆ, ಇಂಥ ಖುಷಿ ನನಗೆ ಸಹಿಸೋಕ್ಕಾಗ್ತಿಲ್ಲ, ನನಗೆ ಆಪ್ರೇಷನ್ ಏನೋ ಆಗ್ಬಿಡುತ್ತೆ, ಹೆಂಗೋ ಸತ್ತೋಗ್ಬಿಡ್ತೀನಿ ಅಂತ ಭಯ ಪಡ್ತಿದ್ದೆ, ಇವತ್ತು ನಂಗೆ ತುಂಬ ಸಂತೋಷ ಆಗ್ತಿದೆ ಅಂತ ಖುಷಿಯಾಗಿ ಹೇಳ್ತಾನೆ. ಆ ಪಕ್ಕದಲ್ಲಿರುವಂಥ ಒಬ್ಬ ವ್ಯಕ್ತಿ ಹೇಳ್ತಾನೆ, ತುಂಬ ಖುಷಿ ಪಡಬೇಡಪ್ಪ, ನಾನು ಆಪ್ರೇಷನ್ ಮಾಡಿಸಿ ಒಂದು ತಿಂಗಳಾಯಿತು, ಇವತ್ತು ಯಾಕೆ ಒಂದು ತಿಂಗಳು ಮತ್ತೆ ಯಾಕೆ ಬಂದಿದ್ಯಾ ಅಂದರೆ, ಒಂದು ತಿಂಗಳಾಯಿತು ಅಂದರೆ ಯಾಕಂದರೆ ಆಪ್ರೇಷನ್ ಮಾಡಿದ್ಮೇಲೆ ಹೊಟ್ಟೆಯಲ್ಲಿ ಕತ್ತರಿ ಬಿಟ್ಬಿಟ್ಟಿದ್ರಪ್ಪ, ಅದಕ್ಕೆ ನೋವು ತಡೆಯೋಕ್ಕಾಗದೆ ಬಂದು ಮತ್ತೆ ಸ ಅಡ್ಮಿಟ್ ಆಗಿದ್ದೀನಿ. ಹೌದಾ ಅಂತ ಅವ್ನಿಗೊಂಥರ ಭಯ ಹತ್ಕೊಂಡ್ಬಿಡ್ತದೆ. ಇನ್ನೊಬ್ಬ ಬರ್ತಾನೆ, ಈ ಪಕ್ಕದಲ್ಲೊಬ್ಬ ಇರ್ತಾನೆ, ಎಡಗಡೆ ಒಬ್ಬ ಪೇಷಂಟ್ ಇರ್ತಾನೆ, ಅವನು ಹಂಗೆ ಹೇಳ್ತಾರೆ, ತುಂಬ ಖುಷಿಯಾಗಬೇಡಪ್ಪ, ನಿನಗೇನಾಯ್ತು ಅಂದ್ರೆ, ನನಗೊಂದು ವಾರ ಹದಿನೈದು ದಿವಸ ಒಂದು ವಾರ ಆಯ್ತು ಅಷ್ಟೇ, ಮತ್ತೆ ಬಂದಕ್ಕೆ ಹೊಟ್ಟೆ ತುಂಬ ನೋತಿತ್ತು, ಸ್ಕ್ಯಾನ್ ಮಾಡಿದ್ರೆ ಆಪ್ರೇಷನ್ ಮಾಡಿ ಸ್ಪಂಜ್ ಇರ್ತಾರೆ, ಸ್ಪಂಜ್ ಹೊಟ್ಟೆಲೆ ಬಿಟ್ಬಿಟ್ಟವ್ರೆ. ಆ ಅಥವಾ ಇದ್ದಿದ್ದು ಭಯ ಬಿಟ್ಬಿಡ್ತಾರೆ. ಭಯ ಬಿಟ್ಟು ಅಯ್ಯಯ್ಯೋ ಏನಪ್ಪ ಅಂತ ಅವ್ರಿಗೆ ಅಷ್ಟೊತ್ತು ಇದ್ದಂಥ ನಗು, ಅಷ್ಟೊತ್ತು ಇದ್ದಂಥ ಸಂತೋಷ ಅವರಿಬ್ಬರು ಮಾತು ಕೇಳ್ತದಂಗೆ ಹಾಳಾಗ್ಬಿಡುತ್ತೆ, ಹೌದಲ್ವಾ? ಆ ಸಂದರ್ಭದಲ್ಲಿ ಡಾಕ್ಟ್ರು ಬರ್ತಾರೆ, ಎಲ್ಲ ಚೆಕ್ ಮಾಡೋ ಹತ್ರ ಡಾಕ್ಟ್ರೆಲ್ಲ ಬರ್ತಾರೆ. ಬಂದಾಗ ಡಾಕ್ಟ್ರು ಬಂದು ಏನೋ ಎಲ್ಲ ಚೆನ್ನಾಗಿದ್ರ ಅಂತ ರೌಂಡ್ಸ್ ಬಂದಾಗ ಎಲ್ಲರೂ ಮಾತಾಡ್ಸ್ಕೊ ಬರ್ತಾರೆ. ಆ ಇವನ ಹತ್ರ ಬರ್ತಾರೆ, ಇವ್ರ ಹತ್ರ ಬಂದು ಏನಪ್ಪ ಚೆನ್ನಾಗಿದೆಯಾ ಅಂತ ಮಾತಾಡ್ತಾರೆ. ಅವನು ಏನು ಮಾತೇ ಬರ್ತಲ್ಲ. ಆ ಸಂದರ್ಭದಲ್ಲಿ ಆ ನರ್ಸ್ನ ಕೇಳ್ತಾರೆ, ಡಾಕ್ಟ್ರೇ ನಾನು ನೆನ್ನೆ ಅವ್ನು ಟೋಪಿ ಹಾಕಿದ್ದೆ, ಟೋಪಿ ಎಲ್ಲಿ ಬಿಟ್ಟೆ, ನನಗೆ ಗೊತ್ತೇ ಆಯ್ತಿಲ್ಲ ಎಲ್ಲಿ ಬಿಟ್ಟೆ ಅಂತ. ಇವನು ಡಾಕ್ಟ್ರೇ ಪಕ್ಕ ನನ್ನ ಹೊಟ್ಟೆಲೇ ಇರುತ್ತೆ, ನನ್ನ ಹೊಟ್ಟೆಲೇ ಇರುತ್ತೆ ಅಂತ ಅವನು ಹೇಳ್ತಾನೆ. ಏನಪ್ಪ ಹೇಳ್ತಿದ್ಯಾ? ಯಾಕಂದರೆ ಅವನು ಆ ಕಡೆ ಬಲಗಡೆ ಇರುವಂಥ ವ್ಯಕ್ತಿ, ಎಡಗಡೆ ಇರುವಂಥ ವ್ಯಕ್ತಿ ಇರ್ತಾರ, ಅವ್ರ ಮಾತು ಕೇಳಿ ಅವನಲ್ಲಿರುವಂಥ ಒಂದು ವಿಶ್ರಾಂತಿ, ಅವನಲ್ಲಿರುವಂಥ ಒಂದು ಸಮಾಧಾನ, ಅವನಲ್ಲಿರುವಂಥ ನಂಬಿಕೆ ಬಿದ್ದೋಗಿರುತ್ತೆ. ಇದೇ ಆಗಿದೆ ಪ್ರಿಯ ದೇವರ ಮಕ್ಕಳೇ. ಈ ದಿನದಲ್ಲಿ ನಾವು ಅವರು ಇವರು ಹೇಳೋ ಮಾತುಗಳು ಕೇಳಿ ನಮ್ಮಲ್ಲಿರೋ ಸಮಾಧಾನ ನಾವು ಹಾಳು ಮಾಡ್ಕೊತಾ ಇದ್ದೀವಿ, ಹೌದಲ್ವಾ? ಹಂಗೆ ಆಗಿದೆ. ಏಳಿಗೆ ಮಾತು ಬಂದು ಕೇಳಿ ಎಲ್ಲ ನಮ್ಮ ಕುಟುಂಬದಲ್ಲಿ ಸಮಾಧಾನ ಕೆಡ್ಸ್ಕೋತಾ ಇದ್ದೀವಿ, ನಮ್ಮ ಆತ್ಮಿಕ ಜೀವಿತದಲ್ಲಿ ಸಮಾಧಾನ ಕೆಡ್ಸ್ಕೋತಾ ಇದ್ದೀವಿ. ಅದಕ್ಕಾಗಿ ದೇವ್ರು ಮೊದಲು ಹೇಳ್ತಿರುವಂಥ ಮಾತು, ನಾನೇ ನಿಮ್ಮ ಜೊತೆಯಲ್ಲಿದ್ದು. ಹಾಲೆಲೂಯಾ. ಈ ನಿಮ್ಮ ಜೊತೆಯಲ್ಲಿ ನಿಮ್ಮ ಯಜಮಾನರಿರ್ಬೋದು, ನಿಮ್ಮ ಹೆಂಡತಿ ಇರ್ಬೋದು, ನಿಮ್ಮ ಮಕ್ಕಳಿರ್ಬೋದು, ಅಷ್ಟೇ ಯಾಕೆ ನಿಮ್ಮ ಅತ್ತೆಯ ಸೊಸೆ ನಾದ್ನಿ ಯಾರೇ ಇರ್ಬೋದು, ಅವರ ಮಧ್ಯದಲ್ಲಿ ನನ್ನ ದೇವರು ನಿನ್ನ ಸಂಗಡ ಇದ್ದಾರೆ. ಎಷ್ಟು ಜನ ನಂಬ್ತೀರಾ? ನಂಬುವವರು ಆಮೇಲೆ ಅದು ಟೈಪ್ ಮಾಡಿ. ಈ ಮುಂಜಾನೆ ವೇಳೆ ನನ್ನ ದೇವರು ನಿನ್ನ ಕೆಲಸಕ್ಕೆ ಹೋಗುವಾಗಲೂ, ನಿನ್ನ ಮನೆಯಲ್ಲಿ ಇರುವಾಗಲೂ, ಮನೇಲಿ ಅಡುಗೆ ಮಾಡಬೇಕಾದ್ರೂ ಸಹ, ಇಡ್ಲಿ ಮಾಡಬೇಕಾದ್ರು, ಸಾಂಬಾರು ಮಾಡಬೇಕಾದ್ರು, ಏನೇ ಒಂದು ಅಡುಗೆ ಸಾಂಬಾರು ಅಡುಗೆ ಮಾಡಬೇಕಾದ್ರೂ ಸಹ ದೇವರು ನಿನ್ನ ಸಂಗಡ ಇದ್ದಾರೆ. ನೀನು ಧೈರ್ಯದಿಂದ ಪ್ರಿಯ ದೇವರ ಮಗುವೆ. ಅದಕ್ಕಾಗಿ ಹೇಳ್ತಿರೋ ಮಾತು, ನಾನೇ ನಿನ್ನ ಜೊತೆಯಲ್ಲಿದ್ದು ನಿನಗೆ ವಿಶ್ರಾಂತಿಯನ್ನು ಅನುಗ್ರಹಿಸುತ್ತೇನೆ. ಇದುವರೆಗೂ ಎಷ್ಟು ಜನ ನಿನಗೆ ಸಮಾಧಾನ ಕೆಡ್ಸಕ್ಕೆ ಬಂದಿದ್ದಾರೆ, ಎಷ್ಟು ಜನ ನಿನಗೆ ಕಣ್ಣೀರಿಸಿದ್ದಾರೆ, ಅವರೆಲ್ಲರ ಮಧ್ಯದಲ್ಲಿ ನನ್ನ ದೇವರು ಹೇಳ್ತಿರೋ ಮಾತು, ನಾನು ನಿನಗೆ ವಿಶ್ರಾಂತಿಯನ್ನು ಅನುಗ್ರಹಿಸುತ್ತೇನೆ. ಈ ದಿನದಲ್ಲಿ ಪ್ರಿಯ ದೇವರ ಮಗುವೆ, ಮನುಷ್ಯನ ನೋಡಿ ನಾವು ನಂಬಬೇಡ. ಅದಕ್ಕಾಗಿ ಆ ವ್ಯಕ್ತಿ ನೋಡಿ ಎಷ್ಟ ಎಷ್ಟು ಸಂತೋಷದಲ್ಲಿದ್ದ, ಆಪರೇಷನ್ ಸಂತೋಷಕ್ಕೆ ಯಾರೋ ಪಕ್ಕದಲ್ಲಿ ಹೇಳ್ತಾನೆ, ನನ್ನ ಹೊಟ್ಟೆಯಲ್ಲಿ ಸ್ಪಂಜ್ ಬಿಟ್ಬಿಟ್ಟಿದ್ದಾರೆ. ಇನ್ನೊಬ್ಬ ಹೇಳ್ತಾನೆ, ನನ್ನ ಹೊಟ್ಟೆಯಲ್ಲಿ ಕತ್ರಿ ಬಿಟ್ಬಿಟ್ಟಿದ್ದಾನೆ. ಅವಾಗ ಆ ಸಂತೋಷ ಏನಾಯಿತು? ಬೇರೆಯವ್ರ ಮಾತು ಕೇಳ್ತಾ ಇದ್ದಾಗೆ ಅವನಲ್ಲಿದ್ದಂಥ ಸಂತೋಷ ಹಾಳಾಯಿತು. ಅದೇ ಪ್ರಕಾರ ದೇವ್ರ ವಾಕ್ಯ ಬರಪಡೆ ಒಂದು ಕೊರಿಂಥ ಒಂದು ಕೊರಿಂಥ ಪತ್ರಿಕೆಯಲ್ಲಿ ಎರಡನೇ ಅಧ್ಯಾಯ ನಲವತ್ತೈದರ ನಾಲ್ಕು ಐದನೇ ವಾಕ್ಯ ಇರುವುದಾದರೆ, ನಿಮ್ಮ ನಂಬಿಕೆ ಮನುಷ್ಯ ಜ್ಞಾನವನ್ನು ಆಧಾರ ಮಾಡಿಕೊಳ್ಳದೆ ದೇವರ ಶಕ್ತಿಯನ್ನು ಆಧಾರ ಮಾಡಿಕೊಂಡಿರಬೇಕು. ಪ್ರಿಯ ದೇವರ ಮಗುವೆ, ನಿನ್ನ ನಂಬಿಕೆ ಹೆಂಗಿರ್ಬೇಕು ಅಂದ್ರೆ ದೇವರ ಮೇಲೆ ಆಧಾರವಾಗಿರ್ಬೇಕು. ಮನುಷ್ಯರು ನೀನು ಚೆನ್ನಾಗಿದ್ರು ಮಾತಾಡ್ತಾರೆ, ಬಿದ್ದೋದ್ರು ಮಾತಾಡ್ತಾರೆ, ಹೌದಲ್ವಾ? ಇವತ್ತು ನೀನು ಸಂತೋಷವಿರ್ಬೋದು, ಏನಮ್ಮ ಏನಪ್ಪ ಚೆನ್ನಾಗಿದೆಯಾ ಅಂತ ಮಾತಾಡ್ತಾರೆ. ಆದರೆ ನೀನು ದುಃಖದಲ್ಲಿದ್ದಾಗ, ನೀನು ಸಂಕಟದಲ್ಲಿರುವಾಗ, ನೀನು ಬೇಜಾರಲ್ಲಿರುವಾಗ ಇನ್ನೂ ಕಣ್ಣೀರು ಹಾಕಿಸ್ತಾರೆ. ಅದಕ್ಕಾಗಿ ದೇವ್ರ ವಾಕ್ಯ ಬರಲ್ಪಡ್ತದೆ. ಅಲ್ಲಿ ಸ್ತೋತ್ರ. ಮನು ನಿನ್ನ ನಂಬಿಕೆ ಹೆಂಗಿರ್ಬೇಕು ಅಂದರೆ ಮನುಷ್ಯ ಜ್ಞಾನವನ್ನು ಆಧಾರ ಮಾಡಿಕೊಂಡಿರಬಾರ್ದು. ನಿನ್ನ ಕರೆದಾತನು, ನಿನ್ನನ್ನು ಆರಿಸಿಕೊಂಡಾತನು, ನಿನ್ನ ತಾಯಿಯ ಗರ್ಭದಲ್ಲಿರುವಾಗಲೇ ಮಗಳೇ ಮಗನೆಂದು ಕರೆದಾತನು, ನನ್ನ ದೇವರ ಜ್ಞಾನವನ್ನು ನೀನು ಆಧಾರ ಮಾಡಿಕೊಂಡಿರಬೇಕು. ಆಗ ನಿನಗಿರುವಂಥ ವಿಶ್ರಾಂತಿಯನ್ನು ಎರಡರಷ್ಟು ನನ್ನ ದೇವರು ಆರಿಸಿಕೊಳ್ಳುವಾತನಾಗಿದ್ದಾನೆ. ನಿನ್ನ ಕಳ್ಕೊಂಡಿರುವಂಥ ಸಮಾಧಾನ, ನಿನ್ನ ಕಳ್ಕೊಂಡಿರುವಂಥ ಕಣ್ಣೀರಿಗೆ ಕೊಟ್ಟಿರುವಂಥ ಎಲ್ಲ ವೇದನೆಯ ಪರಿಸ್ಥಿತಿಗಳನ್ನು ನನ್ನ ದೇವರು ತಿರುಗಿ ಕೊಡುವಾತನಾಗಿದ್ದಾನೆ. ಎಷ್ಟು ಜನ ನಂಬ್ತೀರಾ? ಈ ಮುಂಜಾನೆ ವೇಳೆಯಲ್ಲಿ ನಿನಗೆ ಸಮಾಧಾನ ಇಲ್ಲದಿರ್ಬೋದು. ಅಲ್ಲಲ್ಲಿಯ ನಿನ್ನ ಪರಿಸ್ಥಿತಿಗಳು ಅನೇಕ ಇನ್ನೊಬ್ಬರು ನಾನು ಹೇಳೋಕ್ಕಾಗದಿರುವಂಥ ಪರಿಸ್ಥಿತಿನೇ ಇರ್ಬೋದು. ಅದಕ್ಕೆ ನನ್ನ ದೇವರು ಹೇಳ್ತಾ ಇದ್ದಾರೆ, ನಾನೇ ನಿಮ್ಮ ಜೊತೆ ಬಂದು ಈ ಮುಂಜಾನೆ ವೇಳೆಯಲ್ಲಿ ವಿಶ್ರಾಂತಿಯನ್ನು ಅನುಗ್ರಹಿಸುತ್ತೇನೆ. ಆದರೆ ಪ್ರಿಯ ದೇವ್ರ ಮಗು, ಎಂಥ ಪರಿಸ್ಥಿತಿ ಬಂದು ನಾವು ಕಳವಳಗೊಳ್ಳೋದು ಬೇಕಿಲ್ಲ. ದೇವ್ರ ವಾಕ್ಯತೆ, ನೀನು ಕಂಗೆಟ್ರೆ ನಾನು ನಿನ್ನನ್ನು ಕಂಗೆಡಿಸುವೆನು. ಪ್ರಿಯ ದೇವರ ಮಕ್ಕಳೇ, ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.